ಒಂದು ಸಿನಿಮಾ ನೋಡುವಾಗ ತುಂಬ ಖುಷಿ ಪಡೋದು ಅಂತ ಹೇಳಿದ್ರೆ, ನನ್ನ ಮಗಳಿದ್ದಾಳೆ ಅಥವಾ ಮಗ ಇದ್ದಾನೆ ಅಂತ ತಾಯಿಯಿಂದಿರು ಅಥವಾ ತಂದೆಯಿಂದಿರು ಹೇಳ್ತಾರೆ ನಮಗೆ, ಹಿಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಏನು ಸಲಹೆ ಸೂಚನೆಗಳು ಕೊಡೋದು ಕಾಮನ್. ನಿಮ್ಮ ಮನೇಲಿ ನಿಮ್ಮ ಸಿನಿಮಾಗಳನ್ನ ನೋಡಿದಾಗ, ಏನಾದ್ರು ನೋಡಿದಾಗ ಅಪ್ಪ ಅಮ್ಮ ಯಾವ ರೀತಿಯ ರಿವ್ಯೂ ಕೊಡ್ತಾರೆ ಅಂತ ಹೇಳಿ, ಆ್ಯಂಡ್ ಯಾವ ರೀತಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಬಣ್ಣದ ಜಗತ್ತಿಗೆ ಅಂತ ಹೇಳಿ.
ಆ ವಿಚಾರ ಫ್ಯಾಮ್ಲಿ ವಿಚಾರಕ್ಕೆ ಬಂದಾಗನೂ I am very blessed. ಯಾಕಂದರೆ ನನಗೆ ಡೇ ಒನ್ನಿಂದ ತುಂಬ ತುಂಬ ಸಪೋರ್ಟ್ ಸಿಕ್ಕಿದೆ. ಎಜುಕೇಷನ್ ವೈಸ್ ಆಗಿರಲಿ ಅಥವಾ ಕರಿಯರ್ ವೈಸ್ ಆಗಿರಲಿ, ನನಗೆಲ್ಲೂ ಒತ್ತಡ ಮಾಡಿಲ್ಲ, ಇಲ್ಲ ಈ ಕರಿಯರೇ ಚೂಸ್ ಮಾಡ್ಬೇಕು ನೀನು ಅಥವಾ ಈ ಫೀಲ್ಡಿಗೆ ಹೋಗ್ಬೇಕು ನೀನು ಅಂತ. ಕಂಪ್ಲೀಟ್ಲಿ ಫ್ರೀಡಮ್ ಕೊಟ್ಟರು ನನಗೆ. ನನಗೇನು ಇಷ್ಟ ಅದೇ ಓದಿಸಿದ್ರು, ನನಗೇನು ಇಷ್ಟ ಅದರಲ್ಲೇ ಕೆಲಸ ಮಾಡು ಅಂತ ಮೋಟಿವೇಟ್ ಮಾಡಿದ್ರು ನನಗೆ. So they are my biggest biggest strength. And criticism ಅಂತ ಬಂದಾಗ ಅವರೇ ಫಸ್ಟು ಹೇಳೋಕ್ಕೆ ರೆಡಿ ಇರ್ತಾರೆ. ಎಲ್ಲ ಒಂದು ಪೋಸ್ಟರ್ ಬಂದ್ರೂ ಅದರಲ್ಲಿ ನಾನು ಏನೇನು ಇಂಪ್ರೂವ್ ಮಾಡ್ಕೋಬೋದು ಅಥವಾ ಏನೇನು ಮಾಡ್ಬೋದು ಅಂತ ಫಸ್ಟ್ ಹೇಳಕ್ಕೆ ರೆಡಿ ಇರ್ತಾರೆ. ಅದನ್ನ ನಾನು ಸ್ಪೋರ್ಟಿವ್ ಆಗಿ ತೊಗೊತೀನಿ. ಯಾಕಂದರೆ ಅದೇ ಹೊಗಳೋರು ತುಂಬ ಜನ ಇರ್ತಾರೆ, ಬಟ್ ಫ್ಯಾಮ್ಲಿ ಅಂತ ಬಂದಾಗ they are one honest people. ಏನೂ ಯೋಚನೆ ಮಾಡದೆ ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ಲ, ಸೊ ಅದನ್ನ ನಾನು ತೊಗೋತೀನಿ.
ಒಂದು ಸಿನಿಮಾ ನೋಡುವಾಗ ತುಂಬ ಖುಷಿ ಪಡೋದು ಅಂತ ಹೇಳಿದ್ರೆ, ನನ್ನ ಮಗಳಿದ್ದಾಳೆ ಅಥವಾ ಮಗ ಇದ್ದಾನೆ ಅಂತ ತಾಯಿಯಿಂದಿರು ಅಥವಾ ತಂದೆಯಿಂದಿರು ಹೇಳ್ತಾರೆ ನಮಗೆ, ಹಿಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಏನು ಸಲಹೆ ಸೂಚನೆಗಳು ಕೊಡೋದು ಕಾಮನ್. ನಿಮ್ಮ ಮನೇಲಿ ನಿಮ್ಮ ಸಿನಿಮಾಗಳನ್ನ ನೋಡಿದಾಗ, ಏನಾದ್ರು ನೋಡಿದಾಗ ಅಪ್ಪ ಅಮ್ಮ ಯಾವ ರೀತಿಯ ರಿವ್ಯೂ ಕೊಡ್ತಾರೆ ಅಂತ ಹೇಳಿ, ಆ್ಯಂಡ್ ಯಾವ ರೀತಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಬಣ್ಣದ ಜಗತ್ತಿಗೆ ಅಂತ ಹೇಳಿ.
ಆ ವಿಚಾರ ಫ್ಯಾಮ್ಲಿ ವಿಚಾರಕ್ಕೆ ಬಂದಾಗನೂ I am very blessed. ಯಾಕಂದರೆ ನನಗೆ ಡೇ ಒನ್ನಿಂದ ತುಂಬ ತುಂಬ ಸಪೋರ್ಟ್ ಸಿಕ್ಕಿದೆ. ಎಜುಕೇಷನ್ ವೈಸ್ ಆಗಿರಲಿ ಅಥವಾ ಕರಿಯರ್ ವೈಸ್ ಆಗಿರಲಿ, ನನಗೆಲ್ಲೂ ಒತ್ತಡ ಮಾಡಿಲ್ಲ, ಇಲ್ಲ ಈ ಕರಿಯರೇ ಚೂಸ್ ಮಾಡ್ಬೇಕು ನೀನು ಅಥವಾ ಈ ಫೀಲ್ಡಿಗೆ ಹೋಗ್ಬೇಕು ನೀನು ಅಂತ. ಕಂಪ್ಲೀಟ್ಲಿ ಫ್ರೀಡಮ್ ಕೊಟ್ಟರು ನನಗೆ. ನನಗೇನು ಇಷ್ಟ ಅದೇ ಓದಿಸಿದ್ರು, ನನಗೇನು ಇಷ್ಟ ಅದರಲ್ಲೇ ಕೆಲಸ ಮಾಡು ಅಂತ ಮೋಟಿವೇಟ್ ಮಾಡಿದ್ರು ನನಗೆ. So they are my biggest biggest strength. And criticism ಅಂತ ಬಂದಾಗ ಅವರೇ ಫಸ್ಟು ಹೇಳೋಕ್ಕೆ ರೆಡಿ ಇರ್ತಾರೆ. ಎಲ್ಲ ಒಂದು ಪೋಸ್ಟರ್ ಬಂದ್ರೂ ಅದರಲ್ಲಿ ನಾನು ಏನೇನು ಇಂಪ್ರೂವ್ ಮಾಡ್ಕೋಬೋದು ಅಥವಾ ಏನೇನು ಮಾಡ್ಬೋದು ಅಂತ ಫಸ್ಟ್ ಹೇಳಕ್ಕೆ ರೆಡಿ ಇರ್ತಾರೆ. ಅದನ್ನ ನಾನು ಸ್ಪೋರ್ಟಿವ್ ಆಗಿ ತೊಗೊತೀನಿ. ಯಾಕಂದರೆ ಅದೇ ಹೊಗಳೋರು ತುಂಬ ಜನ ಇರ್ತಾರೆ, ಬಟ್ ಫ್ಯಾಮ್ಲಿ ಅಂತ ಬಂದಾಗ they are one honest people. ಏನೂ ಯೋಚನೆ ಮಾಡದೆ ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ಲ, ಸೊ ಅದನ್ನ ನಾನು ತೊಗೋತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.